ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಹಾರ್ದಕ್ಕೇನು ಕೊರತೆ ಇಲ್ಲ. ದುರಾದೃಷ್ಟ ಅಂದ್ರೆ ನಾವು ಪ್ರೀತಿಯಿಂದ ಇದ್ದೇವೆ, ಪರಸ್ಪರ ಬೆರೆಯುತ್ತೇವೆ ಎಂಬುದನ್ನ ಪದೇ ಪದೇ ಸಾಬೀತುಪಡಿಸಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇಂತಹ ಅನಿವಾರ್ಯತೆಯನ್ನ ದೂರ ಮಾಡುವ ಕಾರ್ಯಕ್ರಮವೊಂದು ಮಂಗಳೂರಿನ ಪುರಭವನದಲ್ಲಿ ನಡೆಯಿತು. ಅದುವೇ ಸೌಹಾರ್ದ ಇಫ್ತಾರ್ ಕೂಟ.
ನಿಜವಾದ ಸೌಹಾರ್ದತೆಯಲ್ಲಿ ಎದ್ದು ಕಾಣ್ತಾ ಇದೆ. ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ರು ಎಲ್ಲ ವಿಭಾಗದ ಜನ ಒಟ್ಟಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಆಶೆ ಇದೆ. ಯಾಕಂದ್ರೆ ವಿವಿಧ ಧರ್ಮಗಳಿರ್ತಕ್ಕಂಥ ದೇಶ ಭಾರತ. ಪ್ರತಿಯೊಂದು ಧರ್ಮಕ್ಕೂ ಒಂದಷ್ಟು ಹಬ್ಬಗಳಿರ್ತದೆ. ಸಾಮಾನ್ಯ ಹೇಗಿರ್ತದೆ, ಒಂದೊಂದು ಧರ್ಮದ ಹಬ್ಬಗಳನ್ನು ಅವರವರೇ ಆಚರಣೆ ಮಾಡ್ತಕ್ಕಂಥದ್ದು, ಇನ್ನೊಂದು ಧರ್ಮದವರಿಗೆ ಅದು ಬಿದ್ದು ಹೋಗಿಲ್ಲ. ನಾವು ಹೇಳುವಂಥದ್ದು ಸರ್ವ ಧರ್ಮದ ಹಬ್ಬಗಳು ಸರ್ವ ಜನತೆ ಹಬ್ಬ ಆಗ್ಬೇಕಂತ. ಅದು ಬಹಳ ಪ್ರಮುಖ ಆಶಯ ನಮ್ದು, ನಮ್ಮ ಎರಡೂ ಸಂಘಟನೆದು. ಅದರ ಭಾಗವಾಗಿಯೇ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಧರ್ಮ ಧರ್ಮಗಳ ನಡುವೆ ಇರುವಂಥ ಆಂತರ್ಯವನ್ನ ಎಲ್ಲೋ ಹೋಗಲಾಡಿಸಿ ಪರಸ್ಪರ ಪ್ರೀತಿ ಅನ್ಯೋನ್ಯತೆಯಲ್ಲಿ ಕೂಡಿ ಬಾಳುವುದಕ್ಕೆ, ಒಬ್ಬರ ಆಚಾರ ವಿಚಾರಗಳನ್ನು ಅರ್ಥೈಸಿಕೊಳ್ಳೋದಕ್ಕೆ ಒಂದು ಸುಂದರವಾದಂಥ ವೇದಿಕೆ ಎಂಬುದಾಗಿ ನಾನು ಭಾವಿಸ್ತೇನೆ. ಹಬ್ಬಗಳು ಸಹ ಎಲ್ಲರಲ್ಲಿ ಅನ್ಯೋನ್ಯತೆ, ಪ್ರೀತಿ, ಭಾವೈಕ್ಯತೆಯನ್ನು ಉಂಟು ಮಾಡೋದಕ್ಕೆ ಇರುವಂತಹ ಸಂಗತಿಗಳು. ಯಾವುದೇ ಧರ್ಮದಲ್ಲಿ ಹಬ್ಬ ಇದ್ರೂ ಸಹ ಆ ಹಬ್ಬಗಳು ಅಲ್ಲಿ ಕುಟುಂಬ ಕುಟುಂಬಗಳನ್ನ ಸೇರಿಸುವಂಥದ್ದು. ಒಂದು ವೇಳೆ ಇವತ್ತಿನ ಈ ಸಾಂಕೇತಿಕವಾದಂಥ ಸೌಹಾರ್ದ ಕೂಟ ಈ ಹಬ್ಬದ ಮೂಲಕವಾಗಿ ಧರ್ಮಗಳ ಮಧ್ಯೆ ಇರುವಂತಹ ಆಂತರ್ಯವನ್ನು ಕಡಿಮೆ ಮಾಡಿ ಒಬ್ಬರನ್ನೊಬ್ಬರನ್ನ ಅರ್ಥೈಸಿಕೊಂಡು ಸೌಹಾರ್ದತೆಯಿಂದ ಜೀವಿಸ್ಲಿಕ್ಕಿರುವಂತಹ ಸಂಗತಿ. ಇದರಲ್ಲಿ ಸಮಾನವಾಗಿ ಸಮಾನ ಮನಸ್ಕರಾಗಿ ಒಂದೊಂದು ಧರ್ಮವನ್ನ ಪ್ರೀತಿ ಮಾಡುತ್ತಾ ಸಂತೋಷದಲ್ಲಿ ಬಾಳ್ಲಿಕ್ಕೆ ಮನುಷ್ಯನಿಗೆ, ಮಾನವ ಕುಲಕ್ಕಿರುವಂತ ಒಂದು ಸುಂದರವಾದಂತಹ ವೇದಿಕೆ ಅಂತ ನಾನು ಭಾವಿಸ್ತೇನೆ. ಎಲ್ಲ ಮುಸ್ಲಿಂ ಬಾಂಧವರಿಗೆ ಈ ರಂಜಾನ್ನ ಶುಭಾಶಯವನ್ನ ಹೇಳ್ತೇನೆ. ದೇವರು ಅವರನ್ನು ಆಶೀರ್ವಾದ ಮಾಡಲಿ.
ಇಲ್ಲಿ ಸೇರಿದ ಜನಸಂಖ್ಯೆ ನೋಡುವಾಗ ಬಹಳ ಸಂತೋಷವಾಗ್ತಾ ಇದೆ. ಜಾತಿ, ಧರ್ಮ, ಗಂಡಸು ಹೆಂಗಸು ಎಲ್ಲ ಬಿಟ್ಟು ನಾವೆಲ್ಲರೂ ಮನುಷ್ಯರು. ನಾವು ಎಲ್ಲ ಸರ್ವ ಧರ್ಮಗಳನ್ನು ಆಚರಿಸಬೇಕು ಎಂದು ಒಂದೇ ಮನಸ್ಸಿನಿಂದ ಎಲ್ಲರೂ ಇಲ್ಲಿ ಸೇರಿದ್ದಾರೆ. ಬಹುಶಃ ಈ ಮದರ್ ತೆರೇಸಾ ವಿಚಾರ ವೇದಿಕೆಯ ಏನು ಧ್ಯೇಯ ಇದೆ, ಪ್ರೀತಿ ಹರಡಲಿ ಎಲ್ಲೆಡೆ. ಇವತ್ತು ಈ ಇಫ್ತಾರ್ ಕೂಟ ಮೂಲಕ ಎಲ್ಲ ಜನರಿಗೆ ಅದು ಮುಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಇಡೀ ವರ್ಷದಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಸೇರಿ ಮದರ್ ತೆರೇಸಾ ವಿಚಾರ ವೇದಿಕೆಯಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಸ್ಥಾನಮಾನದ ಜನರು ಇದ್ದಾರೆ. ನಾವು ಎಲ್ಲರೂ ಒಟ್ಟಿಗೆ ಸೇರಿ ಪ್ರತಿ ವರ್ಷ ಒಂದು 4 ಮುಖ್ಯವಾದ ಹಬ್ಬಗಳನ್ನು ಆಚರಿಸ್ತೇವೆ. ಮೊದಲಿಂದಾಗಿ ನಾವು ಮದರ್ ತೆರೇಸಾ ಅವರ ಪುಣ್ಯ ಸ್ಮರಣೆಯನ್ನು ಸೆಪ್ಟೆಂಬರ್ದಲ್ಲಿ ಆಚರಿಸ್ತೇವೆ. ಆಮೇಲೆ ದೀಪಾವಳಿಯನ್ನು ನಾವೆಲ್ಲರೂ ಒಟ್ಟಿಗೆ ಸೇರಿ ಆಚರಿಸ್ತೇವೆ, ಕ್ರಿಸ್ಮಸ್ ಅನ್ನು ಆಚರಿಸ್ತೇವೆ. ಹಾಗೇನೆ ಇವತ್ತಿನ ಈ ಇಫ್ತಾರ್ ಕೂಟ.
ವಿವಿಧ ಧರ್ಮಗಳ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮಗಳ ಪ್ರತಿನಿಧಿಗಳು, ಅದೇ ರೀತಿ ಧರ್ಮಗುರುಗಳೆಲ್ಲ ಭಾಗವಹಿಸಿದರು. ಬಹಳ ಅರ್ಥಪೂರ್ಣವಾದ ವಿಚಾರಕ್ಕೆ ಈ ವೇದಿಕೆಯು ಸಾಕ್ಷಿಯಾಗಿತ್ತು. ಧರ್ಮಗಳ ಮಧ್ಯೆ ಇರುವ ಅಂತರಗಳನ್ನು ದೂರವಾಗಿಸುವ ನಿಟ್ಟಿನಲ್ಲಿ ಇದೊಂದು ಪುಟ್ಟ ಪ್ರಯತ್ನ. ಈ ಪ್ರಯತ್ನಕ್ಕಿಳಿದ ಇದರ ಸಂಬಂಧಪಟ್ಟ ಎಲ್ಲವರಿಗೂ ನಾನು ಹೃದಯಾಂತರಾಳದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಎಡೆಯಲ್ಲಿ ನಮ್ಮ ಈ ಹಿಂದೆ ನಮ್ಮ ಪೂರ್ವಿಕರು ಹಾಕಿಕೊಟ್ಟ ಸೌಹಾರ್ದತೆಯ, ಸ್ನೇಹದ, ಬಾಂಧವ್ಯದ ಆ ಒಂದು ಉದಾರವಾದ, ಉನ್ನತವಾದ ಆ ಒಂದು ಪರಂಪರೆಯನ್ನು ಉಳಿಸುವ ನಿಟ್ಟಿನಲ್ಲಿ, ಅದನ್ನು ಬೆಳೆಸುವ ನಿಟ್ಟಿನಲ್ಲಿ, ಮುಂದಿನ ಜನಾಂಗಕ್ಕೆ ಆ ಉನ್ನತ ಸಂದೇಶವನ್ನು ತಲುಪಿಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಸಹಕಾರಿ ಎಂದು.
ಅನೇಕ ಜಾತಿಯಲ್ಲಿ ಅನೇಕ ಹಬ್ಬಗಳಿದೆ, ಎಲ್ಲರೂ ಒಟ್ಟುಗೂಡಿ ಆಚರಿಸುವಂತ ನಾವು ಒಂದು ಪರಿಪಾಠವನ್ನು ಇಟ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಈ ದೇಶದಲ್ಲಿ ಎಲ್ಲ ಜಾತಿಯವರು ಒಂದಾಗಿ ನಾವು ಬಾಳ್ಬೇಕಾದ ಒಂದು ಅವಶ್ಯಕತೆ ಇದೆ. ನಾವು ಇಲ್ಲಿಯವರೆಗೆ 75 ವರ್ಷಗಳ ಕಾಲ ನಾವು ಒಂದಾಗಿ ಒಗ್ಗಟ್ಟಾಗಿ ನಾವು ಇಲ್ಲಿ ಬಾಳಿ ಈ ದೇಶವನ್ನು ಅಷ್ಟು ಸುಭದ್ರವಾಗಿ ಕಟ್ಟಿದ್ದೇವೆ. ಇನ್ನು ಮುಂದಕ್ಕೂ ನಾವು ಇದಕ್ಕಿಂತ ಸುಭದ್ರವಾಗಿ ಕಟ್ಟುವಂತ ಒಂದು ಅವಸ್ಥೆ ಬರಬೇಕಾದ್ರೆ ನಾವು ಒಟ್ಟಿಗೆ ಎಲ್ಲ ಜಾತಿ, ಅದು ಯಾವುದೇ ಜಾತಿ ಆಗಲಿ, ಅಣ್ಣ ತಮ್ಮಂದರಿಗೆ ಬಾಳಿ ನಾವು ಜಾತಿಯನ್ನು ಕಟ್ಟೋಣ. ಈ ರಂಜಾನ್ನ ಪ್ರಯುಕ್ತ ಎಲ್ಲರಿಗೂ ಒಳಿತಾಗ್ಲಿ.
ಇದು ಒಂದಲ್ಲ, ನಾವು ಬಹಳ ಪ್ರಮುಖವಾಗಿ ಮೂರು ಧರ್ಮದ ಮೂರು ಹಬ್ಬಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬ ಅಂತ ಹೇಳುವಾಗ ಅದು ಬೆಳಕಿನ ಹಬ್ಬ. ಅದು ಎಲ್ಲರ ಮನೆ ಮನಗಳನ್ನು ಬೆಳಗಿಸಬೇಕು ಅಂತಕ್ಕಂಥದ್ದು. ಅದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಯಶಸ್ವಿ ಮಾಡಿ ಆಚರಣೆ ಮಾಡಿದ್ದೇವೆ. ಆದರೆ ಕ್ರಿಸ್ಮಸ್ ಹಬ್ಬ ಇಡೀ ಜಗತ್ತಿನಾದ್ಯಂತ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಅದನ್ನು ಕೂಡ ನಾವು ಮಂಗಳೂರಿನಲ್ಲಿ ಎಲ್ಲ ಧರ್ಮದವರನ್ನು ಸೇರಿಸಿ ಮಾಡಿದ್ದೇವೆ. ಇವತ್ತು ಏನು ಒಂದು ತಿಂಗಳು ಉಪವಾಸ ಮಾಡಿಕೊಂಡು ರಂಜಾನ್ ಹಬ್ಬವನ್ನು ಏನು ಆಚರಣೆ ಮಾಡ್ತಕ್ಕಂಥ ಮುಸ್ಲಿಂ ಸಮುದಾಯ ಇದೆ, ಖಂಡಿತಕ್ಕೂ ಇಲ್ಲಿನೂ ಕೂಡ ಒಂದು ಸಂಜೆ ಹೊತ್ತು ಉಪವಾಸ ಬಿಡುವ ಟೈಮಲ್ಲಿ ಒಂದು ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡುವ ಮುಖಾಂತರ ಎಲ್ಲರನ್ನ ಸೇರಿಸಿ ನಿಜಕ್ಕೂ ನಮ್ಮ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ನಡೆಯಿತು. ಅಲ್ಲಿ ಮಾತಾಡ್ತಕ್ಕಂತಹ ಬಹಳ ವಿದ್ವಾಂಸರು, ವಿವಿಧ ಧರ್ಮದ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ, ಒಳ್ಳೆ ಸಂದೇಶವನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿಯ ವಾತಾವರಣ ನೋಡುವಾಗ ನಿಜಕ್ಕೂ ಕೂಡ ಹೃದಯ ತುಂಬಿ ಬರುತ್ತೆ. ಇದು ಕೇವಲ ಇದು ಹಾಲ್ನ ಒಳಗಡೆ ಸೀಮಿತ ಅಲ್ಲ, ಇದು ಸಮಾಜದ ಎಲ್ಲೆಡೆ ಪಸರಿಸಬೇಕು. ಸಮಾಜದ ಎಲ್ಲೆಡೆ ನಿಜವಾಗಿ ನಮ್ಮ ಘೋಷಣೆ ಇದೆ, ನಮ್ಮ ಒಂದು ಮದರ್ ತೆರೆದ ಒಂದು ಘೋಷಣೆ ಇದೆ, ಪ್ರೀತಿ ಹರಡಲಿ ಎಲ್ಲೆಡೆ. ಇದು ನಮ್ಮ ಪ್ರಧಾನ ಘೋಷಣೆ. ಅಂದ್ರೆ ಈ ಸಮಾಜದಲ್ಲಿ ದ್ವೇಷ ಹಂಚಲಿಕ್ಕೆ ಒಂದಷ್ಟು ಜನ ಇರ್ತಾರೆ, ಬಹಳ ಪ್ರಜ್ಞಾಪೂರ್ವಕ ದ್ವೇಷ ಹಂಚುವ ಮೂಲಕ ಈ ಸಮಾಜವನ್ನು ಇಬ್ಬಾಗ ಮಾಡ್ತಕ್ಕ. ಆದ್ರೆ ಪ್ರೀತಿ ಹಂಚುವ ಕೆಲಸವನ್ನ ಮಾಡ್ತಕ್ಕಂಥವ್ರು ಯಾರು? ಅದನ್ನು ನಮ್ಮಂಥವ್ರು ಖಂಡಿತ ಮಾಡಬೇಕು. ಪ್ರೀತಿ ಹಂಚುವ ಮೂಲಕ ಸರ್ವಧರ್ಮದ ಜನತೆಯನ್ನ ಒಂದೇ ವೇದಿಕೆ ಅಡಿಯಲ್ಲಿ ತಂದು ಈ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಆಗಬೇಕು. ಆ ನಿಟ್ಟಿನಲ್ಲಿ ಇಂಥ ಸೌಹಾರ್ದ ಕಾರ್ಯಕ್ರಮಗಳು, ಸೌಹಾರ್ದ ಇಫ್ತಾರ್ ಕಾರ್ಯಕ್ರಮಗಳು ಅದಕ್ಕೆ ಮುನ್ನುಡಿ ಬರೆಯಲಿಕ್ಕೆ ಸಾಧ್ಯತೆ ಆಗಬೇಕಂತ ನಮ್ಮ ಆಶಯ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.